ಗೃಹ ಸಚಿವರ ಕ್ಷೇತ್ರದಲ್ಲಿ ಬಡವರಿಗೆ ಗೃಹ ಪ್ರವೇಶದ ಭಾಗ್ಯ ಯಾವಾಗ? ಸ್ಲಂ ಬೋರ್ಡ್ ಕರ್ನಾಟಕ ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ಈ ಪ್ರದೇಶದ ಜನರಿಗೆ ಮನೆ ನಿರ್ಮಾಣ ಕನಸಾಗಿದೆಯೇ? ಗೃಹ ಸಚಿವರ ತವರು ಜಿಲ್ಲೆ ಕೊರಟಗೆರೆಯಲ್ಲಿಯೇ ಕಾಮಗಾರಿ ಮಾಡದ ಗುತ್ತಿಗೆದಾರ ಪತಾಪತಿ ಗಿರಿರಾಜ್. ಸೂರು ಇಲ್ಲದವರಿಗೆ ಸೂರು ಕಲ್ಪಿಸುವ ನಿಟ್ಟಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ಲಂ ಬೋರ್ಡ್ನಿಂದ ಮನೆ ಮಂಜೂರು ಮಾಡಿದ್ದರು. ಈ ಮಹಾನುಭಾವ ಗುತ್ತಿಗೆದಾರನಿಗೆ ಗೃಹ ಸಚಿವ ಪರಮೇಶ್ವರ್ ಮಾತೇ ಲೆಕ್ಕಕ್ಕಿಲ್ಲವಂತೆ. ಎರಡು ವರ್ಷಗಳ ಕಾಲ ಕಳೆದರೂ ಕಾಮಗಾರಿ ಪ್ರಾರಂಭ ಮಾಡಿಲ್ಲ. ಇನ್ನಾದರೂ ಸಂಬಂಧಪಟ್ಟವರು ಈ ಕಡೆ ಗಮನ ಹರಿಸಿ ಬಡವರಿಗೆ ಸೂರು ಕಲ್ಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುವವರೇ ಕಾದು ನೋಡಬೇಕಾಗಿದೆ.
ನೀವೇನ್ ಹೇಳಿದ್ರಿ, ಎರಡು ತಿಂಗಳು ನಾವು ಕಂಪ್ಲೀಟ್ ಮಾಡ್ಕೊಟ್ಬಿಡ್ತೀವಿ ನಲವತ್ತೆರಡು ಮನೆ, ಇನ್ ಮಿಕ್ಕಿದ ಏನು ಮೂರ್ ಎಕರೆ ಜಮೀನ್ ಕೊಟ್ಟಿದ್ದೀರೋ ಎಲ್ಲ.
ಶಾಸಕರ ಗಮನಕ್ಕೆ ತರ್ತೀವಿ ಬನ್ನಿ ನಾವು.
ಇಲ್ಲ, ಇಲ್ಲಿ ಮೆಟೀರಿಯಲ್ ಸಪ್ಲೈ ನೀಟಾಗಿ ಆಗೋದಿಲ್ಲ. ಇದನ್ನು ನಾವು ಸ್ಟಡಿ ಮಾಡಿ ಎಲ್ಲೆಲ್ಲಿ ಆಗ್ತಾ ಇದಾವೋ ಅದನ್ನೆಲ್ಲ ಫೀಸಿಬಿಲಿಟಿ ನೋಡಿಕೊಂಡು ಬೇಗ ಬೇಗ ಮ್ಯಾಕ್ಸಿಮಮ್ ಕವರ್ ಮಾಡೋದಕ್ಕೂ ಇಂಟಿಮೇಟ್ ಮಾಡಿದ್ದೀವಿ ಕಾಂಟ್ರಾಕ್ಟರ್ಗೂ. ಸೊ ಅವರು ಈಗ ಆಲ್ಮೋಸ್ಟು ಈಗ ಇದೇ last two months back meeting ಆಯಿತು ಎಲ್ಲಿ ಪಟ್ಟಣ ಪಂಚಾಯತಿಲಿ. ಅದೇ ಥರನೇ ಅವರು ಅಂತ ಹೇಳಿ ಇದು ಸ್ಕೀಮ್ ಇರೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಸರ್ವರಿಗೂ ಸೂರು ಅಂತ ಹೇಳಿ ಸ್ಕೀಮ್ ಇರೋದು.
ಯಾವುದು? ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಟೋಟಲ್ ಕೊರಟಗೆರೆಯಲ್ಲಿ ಐನೂರ ಇಪ್ಪತ್ತು ಮನೆ ಸ್ಯಾಂಕ್ಷನ್ ಆಗಿದೆ.
ಹ್ಞೂ
ಸ್ಯಾಂಕ್ಷನ್ ಆಗಿರೋದ್ರಲ್ಲಿ ಇಲ್ಲಿ ಡಿಫ್ರೆಂಟ್ ಡಿಕ್ಲೇರ್ಡ್ ಸ್ಲಮ್ಸಲ್ಲಿ ಮನೆ ಕಟ್ಟೋದಕ್ಕೆ ಪ್ರಾವಿಷನ್ಸ್ ಇದೆ.
ಹ್ಞೂ
ಇದು ಒಂದು ಯೂನಿಟ್ ಕಾಸ್ಟ್ ಬಂದು ಆರೂವರೆ ಲಕ್ಷ.
ಹ್ಞೂ
ಅದರಲ್ಲಿ ಎಸ್ ಸಿ ಎಸ್ ಟಿ ಆಮೇಲೆ ಜನರಲ್ ಅಂತ ಸಪ್ರೇಟ್ ಬರುತ್ತೆ.
ಹ್ಞೂ
ಎಸ್ ಸಿ ಎಸ್ ಟಿ ಆಯಿತು ಅಂದರೆ ಹದಿನೆಂಟು ಪರ್ಸೆಂಟು ಬೆನಿಫಿಷರಿ ಕಾಂಟ್ರಿಬ್ಯೂಷನ್ ಕಟ್ಟಬೇಕು.
ಹ್ಞೂ
ಜನರಲ್ ಅವ್ರು ಆಯಿತು ಅಂದರೆ ಫಿಫ್ಟೀನ್ ಪರ್ಸೆಂಟ್ ಕಟ್ಟಬೇಕು.
ಹ್ಞೂ ಹ್ಞೂ
ಸೊ ನಮಗೆ ಆರೂವರೆ ಲಕ್ಷ.
ಅಂತೇಳಿ ಮೂವತ್ತೈದು ಸಾವಿರ ಕಟ್ಟಿದ್ದೀನಿ. ಆರು ತಿಂಗ್ಳಾಗ ಗ್ರಾಂಟ್ ಮನೆ ಮಾಡಿಕೊಡ್ತೀವಿ ಅಂತ ಹೇಳಿದರು. ಮನೆಯೂ ಇಲ್ಲ, ಏನೂ ಇಲ್ಲ. ಗುಡ್ಲಾಗಿದ್ದು ಕಿತ್ತಾಕಿದ್ದೀವಿ. ಈಗ ಬಾಡಿಗೆ ಮನೆಗಿದ್ದೀವಿ. ಇಲ್ಲಿ ಯಾರೂ ಬಂದು ಕೇಳೋರಿಲ್ಲ, ಏನು ಅಂತೂ ಕೇಳೋಂಗಿಲ್ಲ. ನಂದೇ ಒಂದು ಲೋಡ್ ಕಲ್ಲು ಕೊಟ್ಟಿದ್ದೀನಿ, ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಅದು ಇಲ್ಲ, ಇದು ಇಲ್ಲ, ಮನೆಯೂ ಇಲ್ಲ.
ಹ್ಞೂ.
ಯಾವ ಇಂಜಿನಿಯರು ಬಂದು ಇಲ್ಲಿ ಕೇಳ್ದ ಕೇಳೋರು ಯಾರೂ ಇಲ್ಲ ಇಲ್ಲಿ.
ನಮಸ್ಕಾರ, ನಟರಾಜ್ ಅಂತ ಮಾತಾಡ್ತೀನಿ. ನಾನು ಪಟ್ಟಣ ಪಂಚಾಯತಿ ಸದಸ್ಯ, ಐದನೇ ವಾರ್ಡು, ಕೊರಟಗೆರೆ ಟೌನು. ಸುಮಾರು ಎರಡು ವರ್ಷದಿಂದ ಈಗಾಗಲೇ ಸ್ಲಮ್ ಬೋರ್ಡ್ನವರು ಬಡವರಿಗೆ ಮನೆ ಕಟ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಂಡಿವಿಜುವಲ್ ಹೌಸಸ್ ಅಂತೇಳಿ ಒಂದು ಸ್ಕೀಮ್ ಮಾಡಿದ್ರು. ಆ ಇಂಡಿವಿಜುವಲ್ ಹೌಸಸ್ನಲ್ಲಿ ಸುಮಾರು ನಲವತ್ತೆರಡು ಜನನ ಕೊರಟಗೆರೆ ಟೌನ್ ವ್ಯಾಪ್ತಿನಲ್ಲಿ ನಲವತ್ತೆರಡು ಜನದನ್ನ ನಾವು ಈಗಾಗಲೇ ಪಟ್ಟಿ ಕೊಟ್ಟಿದ್ದೇವೆ. ಅದರಲ್ಲಿ ಸುಮಾರು ಒಂದು ನಲವತ್ತೆರಡು ರನ್ನಿಂಗ್ ಇದ್ದಾವೆ. ಈಗಾಗಲೇ ಎರಡು ವರ್ಷ ಆಗಿದೆ ಅದನ್ನು ನಿರ್ಮಾಣ ಮಾಡಲಿಕ್ಕೆ ಇವರು ಹಂತಕ್ಕೆ ತೆಗೆದುಕೊಂಡು ಸ್ಲಮ್ ಬೋರ್ಡ್ನವರು. ಈವರೆಗೂ ಕೂಡ ಕಾಂಟ್ರಾಕ್ಟರ್ ಒಂದು ಸಾರಿ ಕೂಡ ಬಂದು ಎಷ್ಟು ಮನೆ ಕಟ್ತಾ ಇದ್ದಾರೆ, ಎಲ್ಲಿ ಕಟ್ತಾ ಇದ್ದಾರೆ ಅಂತ ಈವರೆಗೂ ಎಲ್ಲೂ ನೋಡಿಲ್ಲ. ಕಟ್ಟೋದು ನಾಲ್ಕು ಚದರ ಮನೆಗೆ ಇವ್ರಿಗೆ ಈಗಾಗಲೇ ಗೌರ್ಮೆಂಟಿಂದನೇ ಸ್ಯಾಂಕ್ಷನ್ ಆಗಿದೆ ಸ್ಲಮ್ ಬೋರ್ಡ್ಗೆ ಆರೂವರೆ ಲಕ್ಷ.
ಫಲಾನುಭವಿಗಳ ವಂತಿಗೆ ತೊಂಬತ್ತೇಳು ಚಿಲ್ಲರೆ ಬರುತ್ತೆ ಜನರಲ್ಗೆ. ಎಸ್ ಸಿ ಎಸ್ ಟಿಗಳಿಗೆ ಪಟ್ಟಣ ಪಂಚಾಯತಿಯಿಂದ ಅನುದಾನ ಕೊಟ್ಟಿದ್ವಿ, ಹಾಗಾಗಿ ಅವ್ರಿಗೆ ಸ್ವಲ್ಪ ಕಡಿಮೆ ಆಗ್ತದೆ. ಅದನ್ನು ಹೊರತುಪಡಿಸಿದ್ರೆ ಒಂದೂವರೆ ಲಕ್ಷ ಮತ್ತೆ ತಿರ್ಗಿ ಇವರು ಲೋನು ಕೂಡ ಕಟ್ಟಬೇಕು. ಅದನ್ನೆಲ್ಲದನ್ನು ಹೊರತುಪಡಿಸಿ ಇವ್ರಿಗೆ ಒಟ್ಟು ಪ್ಯಾಕೇಜು ನಾಲ್ಕು ಚದರ ಬರೋಂಥ ಮನೆಗೆ ಆರೂವರೆ ಲಕ್ಷ ಹಾಕಿದ್ದಾರೆ. ಅದು ಯಾವ ಗೌರ್ಮೆಂಟ್ ರೂಲ್ನ ನಮಗಂತೂ ಗೊತ್ತಿಲ್ಲ. ಇಂಜಿನಿಯರ್ ಪ್ಲಾನಿಂಗ್ ಇದೆ, ಅದನ್ನು ಕೊಟ್ಟಿದ್ದಾರೆ, ಹೌದು ನಾವು ಒಪ್ಕೊಂಡಿದ್ದೀವಿ, ಸರಿ ಆಯಿತು. ಹಾಗಂತೇಳಿ ನಾವು ಕೂಡ ಈಗ ಫಲಾನುಭವಿಗಳನ್ನ ಕೊಡಿ ಅಂತಂದಾಗ ಟೌನಲ್ಲಿ ಇಂಡಿವಿಜುವಲ್ ಹೌಸಸ್ ಕೊಡೋದಕ್ಕೆ ಇವರಿಗೆ ನಲವತ್ತೆರಡು ಜನ ನಾವು ಫಲಾನುಭವಿಗಳನ್ನ ನಾವು ಪಟ್ಟಣ ಪಂಚಾಯತಿಯಿಂದ ಈಗಾಗಲೇ ಕೊಟ್ಟಿದ್ದೇವೆ. ಈವರೆಗೂ ಕೂಡ ಎರಡು ವರ್ಷ ಆದರೂ ಕೂಡ ಇವರು ನಿರ್ಮಾಣ ಮಾಡೋದ್ರಲ್ಲಿ ಇನ್ನು ನೋಡಿ, ಇನ್ನು ಇದು ಇವೆಲ್ಲ ಇನ್ನು ಟಾಪನ್ನ ಕಂಡೇ ಇಲ್ಲ, ಇವು ಇನ್ನು ಟಾಪ್ ಹಾಕೇ ಇಲ್ಲ. ಕೆಲವೊಂದೊಂದು ಪ್ಲಾಸ್ಟಿಂಗ್ ಮಾಡಿಲ್ಲ, ಕೆಲವೊಂದೊಂದು ಇಂಥವರೆಗೂ ಇವರು ಬ ಇದನ್ನೇ ಹಾಕಿದ್ದಿಲ್ಲ, ಬೇಸ್ಮೆಂಟ್ಗಳನ್ನೇ ಹಾಕಿದ್ದಂಥದ್ದಿಲ್ಲ. ಬರೀ ನಾಮಕ ನಾಮಕಾವಸ್ಥೆಗೆ ಬರೀ ಡಿ ಡಿಗಳನ್ನು ಕಟ್ಸ್ಕೊಂಡು ಮಾತ್ರ ಮುಂದುವರಿತಾ ಇದ್ದಾರೆ. ಹಾಗಾಗಿ ಐನೂರ ಇಪ್ಪತ್ನಾಲ್ಕು ಮನೆಗಳನ್ನ ನಿರ್ಮಾಣ ಮಾಡ್ತೀವಿ ಬಡವರಿಗೆ ಅಂತ ಹೇಳಿ ಇವ ಇವರು ನಮ್ಮ ಹತ್ರ ಪಟ್ಟಿ ತಗೊಂಡಿದ್ದಾರೆ. ಈವರೆಗೂ ಕೂಡ ಐನೂರ ಇಪ್ಪತ್ನಾಲ್ಕು ಮನೆದನ್ನ ಮೂರು ಎಕರೆ ಜಮೀನನ್ನು ಕೊಟ್ಟಿದ್ದೀವಿ ಸ್ಲಮ್ ಬೋರ್ಡ್ನವ್ರಿಗೆ. ಈವರೆಗೂ ಕೂಡ ಅವ್ರ ಕಾಮಗಾರಿನ ಅಲ್ಲಿ ಸ್ಟಾರ್ಟ್ ಮಾಡೇ ಇಲ್ಲ. ಸೊ ಹಂಗಾಗಿ ನಾನು ಇವ್ರನ್ನೆಲ್ಲರನ್ನೂ ಕೂಡ ನಾನು ಒತ್ತಾಯ ಮಾಡ್ತೀನಿ, ದಯಮಾಡಿ ನಮ್ಮ ಡಿ ಸಿ ಅವರಾಗಿರ್ಬೋದು ಅಥವಾ ನಮ್ಮ ಪಿ ಡಿ ಅವರಾಗಿರ್ಬೋದು ಅಥವಾ ಸ್ಲಮ್ ಬೋರ್ಡ್ ಅಧಿಕಾರಿಗಳಾಗಿರ್ಬೋದು, ದಯಮಾಡಿ ಇವರು ಬಡವರಿಗೆ ಬೇಗಂತಾರೆ ಮನೆಗಳನ್ನು ಕಟ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಕ್ರಮವನ್ನು ತಾವು ಶೀಘ್ರವಾಗಿ ತಗೊಳ್ಬೇಕು ಅಂತ ಕೇಳ್ಕೊತೀನಿ. ಅದ್ರ ಜೊತೆಯಲ್ಲಿ ನಾವು ಪಟ್ಟಣ ಪಂಚಾಯತಿನಲ್ಲಿ ಅವರ ಕಾಂಟ್ರಾಕ್ಟರ್ ನಾವು ಕರೆದು ಸುಮಾರು ಒಂದು ಮೂರು ತಿಂಗಳ ಹಿಂದೆನೇ ಮಾತಾಡಿದ್ವಿ. ಮಾತಾಡಿದಂಥ ಸಮಯದಲ್ಲಿ ಏನು ಹೇಳಿದ್ರು ಅಂತಂದರೆ, ಎರಡು ತಿಂಗಳಲ್ಲಿ ನಾವು ನಲವತ್ತೆರಡು ಮನೆಯನ್ನು ಕಂಪ್ಲೀಟ್ ಮಾಡ್ಕೊಡ್ತೀವಿ ಅಂತಂದರು. ಅವ್ರಿಗೆ ಯಾವ ಥರ ಎಲಿಜಿಬಿಲಿಟಿ ಕ್ರೈಟೀರಿಯಾ ಇದೆಯೋ ಇವ್ರಿಗೆ ನನಗೆ ಗೊತ್ತಿಲ್ಲ. ಇವರು ಸ್ಲಮ್ ಬೋರ್ಡಲ್ಲಿ ಕಾಂಟ್ರಾಕ್ಟರ್ ಬಂದಿರೋಂಥವ್ರಿಗೆ ಸುಮಾರು ಐನೂರ ಇಪ್ಪತ್ನಾಲ್ಕು ಮನೆ ಕಟ್ಟಬೇಕು ಅಂದ್ರೆ ಹತ್ತತ್ರ ಮೂವತ್ತು ಕೋಟಿ ಪ್ರಾಜೆಕ್ಟನ್ನು ಇವರು ಕೊಟ್ಟಿದ್ದಾರೆ. ಇವ್ರು ಕಟ್ಟಬೇಕಾಗಿರೋದು ನಲವತ್ತೆರಡು ಮನೆನ ಒಂದು ಮೂರು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿ ಇವ್ರನ್ನ ಕಂಪ್ಲೀಟ್ ಮಾಡೋದಕ್ಕೆ ಇವರು ಒದ್ದಾಡ್ತಾ ಒದ್ದಾಡ್ತಾ ಇದ್ದಾರೆ ಇವರು. ಅಂಥದ್ರಲ್ಲಿ ಇವರು ಐನೂರ ಇಪ್ಪತ್ನಾಲ್ಕು ಮನೆನ ಕೊರಟಗೆರೆ ವ್ಯಾಪ್ತಿನಲ್ಲಿ ನಾವು ಐನೂರು ಐನೂರು ರೂಪಾಯಿನ ದುಡ್ಡು ಕಟ್ಟಿಸ್ಕೊಂಡು ಇವ್ರಿಗೆ ಅರ್ಜಿ ಹಾಕ್ಸ್ಕೊಂಡಿದ್ದೀವಿ ನಾವು ಈಗ ಆಲ್ರೆಡಿ ಪಟ್ಟಣ ಪಂಚಾಯತಿನಲ್ಲಿ. ಆ ಅರ್ಜಿ ಹಾಕಿರೋಂಥ ಫಲಾನುಭವಿಗಳು ಇವತ್ತು ಬರ್ತದೆ ನಾಳೆ ಬರ್ತದೆ ಅಂತ ಕಾಯ್ತಾನೆ ಇದ್ದಾರೆ. ಈವರೆಗೂ ಆ ಮನೆಗಳು ಮಾತ್ರ ಸ್ಯಾಂಕ್ಷನ್ ಆಗಿಲ್ಲ. ಬರೀ ಚುನಾವಣೆಗಳು, ನೀತಿ ಸಮಿತಿಗಳು, ಅದು ಬಂತು ಇದು ಬಂತು, ಬರೀ ಇದೇ ಆಗ್ತಾ ಇದೆ ಹೊರತು ಯಾವುದೇ ಕಾರಣಕ್ಕೂ ಪಟ್ಟಣ ಪಂಚಾಯತಿ ವ್ಯಾಪ್ತಿನಲ್ಲಿ ಬಾಡಿಗೆ ಮನೆಯಲ್ಲಿರತಕ್ಕಂಥ ಬಡವರಿಗೆ ಈವರೆಗೂ ಕೂಡ ಒಂದು ಸೂರು ಕೊಡೋದಕ್ಕೆ ನಮ್ಮ ಕೈಲಿ ಆಗ್ತಿಲ್ಲ ಅಂತ ಹೇಳೋದಕ್ಕೆ ನನಗೆ ನಾಚಿಕೆ ಆಗ್ತದೆ. ದಯಮಾಡಿ ಅಧಿಕಾರಿಗಳು ಎಚ್ಚೆತ್ಕೊಂಡು ಮಾಡಲಿಲ್ಲ ಅಂತಂದರೆ ಈ ವಿಚಾರವಾಗಿ ನಾವು ಉಗ್ರವಾದ ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ ಅಂತ ಹೇಳ್ತೀನಿ.